ಹಲೋ ಸ್ನೇಹಿತರೆ, welcome welcome back to Shruti ಗೌಡರ ಮನೆ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಅಂತಂದರೆ ಆಗಿದೆ ಆಲ್ಮೋಸ್ಟ್ ಟೈಮ್ 11:30, 12 ಆಗಿದೆ ಅಂತ ಅನ್ಕೋತೀನಿ. ಇವತ್ತು ಬೆಳಗ್ಗೆ ಎದ್ದೇಳೋಷ್ಟೊತ್ತಿಗೆ ಒಂಥರ ಶಾಕ್ ನನಗೆ. ಏನೇನೋ ಪ್ಲ್ಯಾನ್ಸ್ ಮಾಡಿರ್ತೀವಿ, ಎಷ್ಟೋ ಖುಷಿಯಲ್ಲಿರ್ತೀವಿ. ಅಂದರೆ ಏನೋ ಒಂದು ಯೋಚನೆಗಳು, ಮಾತುಗಳು, ರಾತ್ರಿ ಮಲಗಿದಾಗ ಒಂಥರ ಯೋಚನೆಗಳಿರುತ್ತೆ. ಬೆಳಿಗ್ಗೆ ಎದ್ದೇಳಷ್ಟರಲ್ಲೆಲ್ಲ ಉಲ್ಟಾ ಪಲ್ಟಾ ಆಗ್ಬಿಟ್ಟಾಗ ಏನೋ ಒಂಥರ ಬೇಜಾರು ಅನಿಸುತ್ತೆ. ಯಾಕೋ ನಮ್ಮ ಟೈಮೇ ಚೆನ್ನಾಗಿಲ್ವೇನೋ ಇತ್ತೀಚೆಗೆ, ನಾವೇನೇ ಅಂದ್ಕೊಂಡ್ರು ಆಗ್ತಾನೇ ಇಲ್ಲ ಅದು ಅನ್ನೋ ಥರ ಅನಿಸ್ತದೆ ನನಗೆ. ಗೊತ್ತಿಲ್ಲ, ನಮ್ಮ ತಪ್ಪು ಕೂಡ ಇದೆ. ಏನು ಹೇಳ್ತಾರೆ, ದೇವ್ರು ಕೊಟ್ಟಾಗ ನಾವು ಬೇಡ ಅಂತೀವಿ, ನಾವು ಬೇಕು ಅಂದಾಗ ದೇವ್ರು ಕೊಡದೇ ಇರೋ ಥರ ಆಗ್ಬಿಡುತ್ತೆ. ಬಟ್ ಎಕ್ಸ್ಪೆಕ್ಟೇಷನ್ಸ್ ತುಂಬ ಇತ್ತು, ಎಲ್ಲ ಉಲ್ಟಾ ಪಲ್ಟಾ ಆಯಿತು. ಹೇಳ್ತೀನಿ ಏನು ವಿಷಯ ಏನು ಅಂತ ಮುಂದಕ್ಕೆ, ಸದ್ಯಕ್ಕೆ ಬೇಡ. ಬಟ್ ಬೇಜಾರಾಯಿತು, ಬೆಳಗ್ಗೆ ಬೆಳಗ್ಗೆನೇ ಅಳು ಬಂದ್ಬಿಡ್ತು ನನಗೆ. ಏನು ಮಾಡೋಕ್ಕಾಗಲ್ಲ, ಲೈಫ್ is going on ಅಲ್ವಾ? ಹೇಗೆ ಬರುತ್ತೆ ಜೀವನ ಹಾಗೆ ತೊಗೊಂಡು ಹೋಗ್ತಾ ಇರಬೇಕು. ಎಲ್ಲರ ಜೀವನದಲ್ಲೂ ಇದು ಸಹಜ. ಬಟ್ ಏನಂತೀವಿ, ನಾವು ಅಂದ್ಕೊಂಡಿರೋ ಕೆಲಸಗಳು ಹಾಗೇ ಇಲ್ಲ ಅಂದಾಗ ಯಾಕೆ ನಮಗೆ ಹಿಂಗೆ ಆಗ್ತಾಯಿದೆ, ಪ್ರತಿ ಸತಿ ಯಾಕೆ ಹಿಂಗೆ ಆಗ್ತಾಯಿದೆ ಅನ್ನೋ ಥರ ಬೇಜಾರು ಅನಿಸುತ್ತೆ. It's okay. ಹಾಗೆ ನನ್ನ ಲಾಸ್ಟ್ ವೀಡಿಯೋಸ್ ಹೋಮ್ ಟೂರನ್ನು ಹಾಕಿದೆ, ತುಂಬ ಜನ ತುಂಬ ಇಷ್ಟಪಟ್ಟಿದ್ದೀರಾ, ತುಂಬ ಜನ ಕಾಮೆಂಟ್ ಮಾಡಿದ್ದೀರಾ, ತುಂಬ ಖುಷಿ ಆಯಿತು. ತುಂಬ ಜನ ಸೆಲೆಬ್ರಿಟಿ ಮನೆಗಿಂತ ಕಮ್ಮಿ ಇಲ್ಲ ನಿಮ್ಮ ಮನೆ ಅಂತೆಲ್ಲ ಹೇಳಿದ್ದೀರಾ. ಹೌದಾ, ನನಗೂ ಖುಷಿ ಆಯಿತು ಅದನ್ನೆಲ್ಲ ಕೇಳಿದಾಗ. ತುಂಬ ಇನ್ನೂ ಚೆನ್ನಾಗಿರೋ ಮನೆಗಳನ್ನ ನಾನು ನೋಡಿದ್ದೀನಿ ಸಿಕ್ಕಾಪಟ್ಟೆ. ಡೂಪ್ಲೆಕ್ಸ್, ತ್ರೀಪ್ಲೆಕ್ಸ್ ಮನೆಗಳಿರ್ಬೋದು, ಮುಂದೆ ಲಾನ್ಗಳಿರುವಂಥದ್ದು ಇರ್ಬೋದು, ತುಂಬ ಚೆನ್ನಾಗಿರೋ ಮನೆಗಳನ್ನ ನಾನು ನೋಡಿದ್ದೀನಿ. ಬಟ್ ನಮ್ಮ ಮನೆ ನಿಮಗೆಲ್ಲರಿಗೂ ಇಷ್ಟ ಆಯ್ತಲ್ಲ, ಅದು ನಂಗೆ ತುಂಬ ಖುಷಿ ಆಯಿತು. ನಮ್ಮ ಒಂದು ಏನು ಹೇಳ್ತೀವಿ, ಕನಸಿನ ಮನೆ ಇದಾಗಿತ್ತು. ತುಂಬ ಯೋಚನೆ ಮಾಡಿ ತುಂಬ ಕಷ್ಟಪಟ್ಟು, ಎರಡು ಎಲ್ಲ ಥರನೂ, ಮೆಂಟಲಿ ಇರ್ಬೋದು, ಫಿಸಿಕಲಿ ಇರ್ಬೋದು, ಫೈನಾನ್ಷಿಯಲಿ ಇರ್ಬೋದು, ಎಲ್ಲ ಥರನೂ ಕಷ್ಟಪಟ್ಟು ಕಟ್ಟಿರುವಂಥ ಮನೆ ಇದು. ಮನೆ ಅಂತಂದರೆ ನಾವು ಜೀವನ ಪೂರ್ತಿ ಜೀವನನ ಕಳಿಬೇಕು ಅಂತ ಮಾಡುವಂತಹ ಮನೆ. ಅದು ನಮ್ಗೆ ಎಷ್ಟು ತೃಪ್ತಿ ಕೊಡುತ್ತೆ ಅನ್ನೋದು ತುಂಬ ಇಂಪಾರ್ಟೆಂಟ್. ಎಲ್ಲರೂ ಕೂಡ ಹಿಂಗೇ ಮಾಡಬೇಕು ಅಂತ ಹೇಳೋಕ್ಕಾಗಲ್ಲ, ಅವರವರ ಬಜೆಟನ್ನು ನೋಡಿಕೊಂಡು ಅವ್ರು ಮಾಡ್ಕೋಬೇಕಲ್ವಾ. ನಮ್ಮ ಬಜೆಟ್ ಇದ್ದಿದೆ ಇಷ್ಟು, ಸೊ ಇದ್ರಲ್ಲಿ ಎಷ್ಟು ಮಾಡೋಕ್ಕಾಗುತ್ತೆ ಅಷ್ಟನ್ನು ನಾವು ಮಾಡಿದ್ದೀವಿ. ನಮ್ಮ ಬಜೆಟ್ ಮೀರಿ ಆಚೆ ಹೋಗಿದೆ ಇಲ್ಲ ಅಂತ ಅಲ್ಲ, ಬಟ್ ನಮ್ಮ ಕೈಯಲ್ಲಿ ಅದನ್ನು ತಡ್ಕೊಳ್ಳೋ ಕೆಪಾಸಿಟಿ ಇದೆ ಅಂತಂದಾಗ ನಾವು ಮಾಡ್ಕೋಬೇಕು. ಹಂಗನ್ಬಿಟ್ಟು ನಮ್ಮ ಹತ್ರ ಇರೋ ಬಜೆಟ್ಗಿಂತ ಅತಿಯಾಗಿ ಯೋಚನೆ ಮಾಡಿ ಕಷ್ಟ ತೊಗೋಬೇಡಿ ಅಂತ ನಾನು ಹೇಳ್ತೀನಿ. ಸೊ ನಾವು ಒಂದು ಸ್ಟೆಪ್ ಮುಂದೆ ಇಟ್ಟಿದ್ದೀವಿ, ಅದರಿಂದ ಸ್ವಲ್ಪ ನಾವು ಕೂಡ ಏನು ಹೇಳ್ತೀವಿ, ಸ್ಟೆಪ್ ಮುಂದೆ ತೊಗೊಂಡೆ ಯಾವುದು ಜೀವನದಲ್ಲಿ ಸಾಗೋದಿಲ್ಲ. ಬಟ್ ಅನಿಸುತ್ತೆ ಒಂದೊಂದು ಸತಿ ಆರಾಮಾಗಿದ್ವಲ್ಲ, ಇಷ್ಟೊಂದು ಕಮಿಟ್ಮೆಂಟ್ಸ್ ಬೇಕಿತ್ತಾ ಅನ್ನೋ ಥರ. ಬಟ್ ಕಮಿಟ್ಮೆಂಟ್ಸ್ ಇಲ್ಲದೆ ಲೈಫು ಹೋದರೆ ಅಷ್ಟು ಚೆನ್ನಾಗಿರಲ್ಲ ಅನ್ನೋದು ನನ್ನ ಅನಿಸಿಕೆ.
ಹಾಂ, ಏನಂತೀರಾ? ಹೀಗೆ ಲಾಸ್ಟ್ ವಿಡಿಯೋಗೆ ತುಂಬ ಕಾಮೆಂಟ್ಸ್ ಇರ್ಬೋದು, ವ್ಯೂಸ್ ಇರ್ಬೋದು, ಎಲ್ಲ ಚೆನ್ನಾಗಿ ಬಂದಿತ್ತು. ತುಂಬ ಖುಷಿ ಆಯಿತು ನನಗೆ. ತುಂಬ ಜನದ ಒಂದು ಆಸೆನ ಪೂರೈಸಿದ್ದೀನಿ ಅಂತ ಅನ್ಕೋತೀನಿ. ಹಾಗೇ ಮೆಷರ್ಮೆಂಟ್ನ ಕೇಳ್ತಾ ಇದ್ದೀರಾ ತುಂಬ ಜನ, ನಿಮ್ಮ ಸೈಟ್ ಮೆಷರ್ಮೆಂಟ್ ಎಷ್ಟಿದೆ ಅಥವಾ ನಿಮ್ಮ ಮನೆ ಬಿಲ್ಡ್ ಆಗಿರುವಂಥ ಮೆಷರ್ಮೆಂಟ್ ಎಷ್ಟಿದೆ ಅಂತ. ಅದಕ್ಕೆ ಅಂತಲೇ ಒಂದು ವಿಡಿಯೋ ಕೂಡ ನಾನು ಮಾಡಿ ಹಾಕಿದ್ದೀನಿ, ಅದನ್ನು ಕೂಡ ನೋಡಿ. ನಾನು ಪ್ರತಿಯೊಂದೂ ಮತ್ತೆ ಹೇಳ್ತಾ ಕೂತ್ಕೊಂಡ್ರೆ ಒಂದು ವಿಡಿಯೋ ಮಾಡಬೇಕಾಗತ್ತೆ ನನಗೆ. ಪ್ರತಿಯೊಂದು ಹೇಳಿದ್ದೀನಿ ಆ ವಿಡಿಯೋಲ್ಲೂ ಕೂಡ. ಹೋಮ್ ಟೂರ್ ಅಂತಲೇ ಹಾಕಿದ್ದೀನಿ, ಅದು ತುಂಬ ಹಳೆಯ ವಿಡಿಯೋ. ಅದರಲ್ಲಿ ನಾನು ತುಂಬ ಡೀಟೇಲಾಗಿ ಹೇಳಿದ್ದೀನಿ, ಬೀಮ್ಸ್ ಎಲ್ಲೆಲ್ಲಿ ಬಂದಿದೆ, ಬೀಮ್ಸ್ನ ಹೆಂಗೆಲ್ಲ ಕವರ್ ಮಾಡಿದ್ದೀವಿ, ಪ್ರತಿಯೊಂದು ಕೂಡ ಹೇಳಿದ್ದೀನಿ. ಬೇಕಾದರೆ ಅಲ್ಲಿ ಹೋಗಿ ನೋಡ್ಬೋದು ನೀವು. ಈಗ ಶಾಪ್ಗೆ ಹೊರಡ್ತಾ ಇದ್ದೀನಿ, ಹಾಂ ಬನ್ನಿ ಹೋಗೋಣ. ಆ್ಯಕ್ಚುಲಿ ನನ್ನ ನಾದಿನಿ ಕೂಡ ಫೋನ್ ಮಾಡಿದ್ಲು, ಮಗಂದು ಬರ್ತಡೇ ಇದೆ ಅಂತೆ ಇವತ್ತು ಸಂಜೆ, ಒಂದು ರಿಷಿದ್ ಬರ್ತಡೇ ಇವತ್ತು. ಸೊ ಬನ್ನಿ ಅಂತ ಹೇಳಿದಾಳೆ. ನೋಡೋಣ, ತುಂಬ ದಿನ ಆಗಿದೆ ಅವ್ರ ಮನೆಗೂ ಹೋಗಿ. ಹಿಂಗೆ ಅವರೇ ಬರ್ತಾ ಇರ್ತಾರಲ್ಲ, ನಾವು ಹಾಗೆ ಇದ್ಬಿಟ್ಟಿದ್ದೀವಿ, ಹೋಗೇ ಇಲ್ಲ ಅವ್ರ ಮನೆಗೆ. ಅಟ್ಲೀಸ್ಟ್ ಇದೊಂದು ಫಂಕ್ಷನ್ ಅಂತ ಆದರೂ ಕೂಡ ಹೋಗೋಣ ಅಂತ ಅಂದ್ಕೊಂಡಿರುವಂಥದ್ದು. ನೋಡೋಣ, ಹಸ್ಬೆಂಡಿಗೆ ಕೇಳಬೇಕು ಏನು ಹೇಳ್ತಾರೆ ಏನು ಅಂತ ಅಂದ್ಬಿಟ್ಟು. ಸಂಜೆ ಇರೋವಂಥದ್ದು ಒಂದು 7 o'clock ಹಂಗೆ. ನೋಡೋಣ ಏನು ಹೇಳ್ತಾರೆ. ಆದರೆ ಅಲ್ಲಿ ಕೂಡ ಹೋಗಬೇಕು, ನೋಡೋಣ ಹೇಗಾಗುತ್ತೆ ಏನು ಅಂತ ಅಂದ್ಬಿಟ್ಟು. ಸೊ ಬನ್ನಿ, ಇವತ್ತಿನ ಡೇ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆನೆ ಎಷ್ಟು ಬೇಜಾರಾಗಿದೆ ಅಂತಂದರೆ, ನನ್ನ ಎದ್ದೋಳು ಬೆಡ್ಶೀಟ್ ಕೂಡ ಮಡ್ಚಿಲ್ಲ ಇವತ್ತು, ಹಾಗೆ ಇದೆ. ಅಷ್ಟು ಬೇಜಾರಾಯಿತು ಬೆಳಗ್ಗೆನೇ. ಸಖತ್ ಹಿಂಸೆ ಅನಿಸ್ಬಿಡ್ದು ಯಾಕೋ, ಏನೂ ಮಾಡೋಕ್ಕೆ ಮೂಡಿಲ್ಲ, ಇನ್ನೇನು ಮಾಡೋಕ್ಕಾಗಲ್ವಲ್ಲ, ಎದ್ದು ಹಂಗಾಯ್ತು ಕತೆ, ಏನೂ ಮಾಡೋಕ್ಕಾಗಲ್ಲ. ಟಿಫನ್ಗೆ ಶೆಜ್ವಾನ್ ರೈಸ್ನ ಮಾಡಿದ್ದೆ, ಸೊ ತಿಂದ್ಬಿಟ್ಟು ಹೋದರು. ಸಾಂಬಾರಿದೆ, ಮೊಳಕೆ ಕಾಳು ಸಾಂಬಾರು ಮಾಡಿದ್ದೆ ರಾತ್ರಿ, ಅದೇ ಸಾಂಬಾರಿದೆ. ರೈಸ್ ಮಾಡ್ಕೋಬೇಕು. ರಾತ್ರಿ ಮಾಡಿದೆ ಸಾಂಬಾರು, ಒನ್ ಟೈಮ್ಗೆ ಅಂದರೆ ಸಾಂಬಾರು ಖಾಲಿ ಆಗಲ್ವಲ್ಲ, ಸೊ 2 ಟೈಮ್ಸ್ಗೆ ಯೂಶ್ವಲಾಗಿ ಬೆಳಗ್ಗೆ ಮಾಡ್ತೀನಿ, ರಾತ್ರಿಗೆ ಆಗುತ್ತೆ. ನಿನ್ನೆ ರಾತ್ರಿ ಮಾಡಿದೆ, ಅದು ಉಳಿದಿದೆ, ಸೊ ಅದನ್ನೇ ಯೂಸ್ ಮಾಡ್ತೀನಿ, ವೇಸ್ಟ್ ಮಾಡಲ್ಲ ಊಟನ. ಊಟನ ಯಾರು ಕೂಡ ವೇಸ್ಟ್ ಮಾಡಬೇಡಿ. ಮೇಯ್ನ್ ಊಟ ಎಲ್ಲೋ ಮಕ್ಕಳಿರ್ಬೋದು, ದೊಡ್ಡೋರು ಇರ್ಬೋದು, ಎಷ್ಟೋ ಜನ ಇದ್ದಾರೆ, ಅಂಥವ್ರ ಮಧ್ಯೆ ನಾವು ವೇಸ್ಟ್ ಮಾಡೋ ಬದಲು ಯಾರೋ ಒಬ್ಬರು ಒಂದು ಅಗಳು ಕೂಡ ಇಂಪಾರ್ಟೆಂಟ್ ಆಗಿರತ್ತೆ. ನಾನು ನನ್ನ ಹಸ್ಬೆಂಡಿಂದ ಕಲ್ತಿರೋ ಅಂಥದ್ದು ಇದು. ನಾನು ಸಿಕ್ಕಾಪಟ್ಟೆ ವೇಸ್ಟ್ ಮಾಡ್ತಿದ್ದೆ ಮುಂಚೆ, ಇವತ್ತು ಅವರಿಂದ ನಾನು ಕಲ್ತಿರೋ ಒಂದು ಪಾಠ ಅಂದರೆ ಊಟ ವೇಸ್ಟ್ ಮಾಡಬಾರ್ದು ಅಂತ. ಸೊ ಬನ್ನಿ, ಮಾತಾಡ್ತಾ ಇದ್ರೆ ಮಾತಾಡ್ಕೊಂಡು ಇದ್ಬಿಡ್ತೀನಿ ನಾನು, ಹೇಗಾಗುತ್ತೆ ಇವತ್ತಿನ ಡೇ ಅಂತ ಅಂದ್ಬಿಟ್ಟು.
ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ, ಕಂಟಿನ್ಯೂ ಮಾಡೋಕ್ಕೆ ಆಗಿಲ್ಲ. ಸ್ಟಾರ್ಟ್ ಮಾಡಿ ಹಂಗೆ ಶಾಪ್ ಕೊಟ್ಟೋದೆ. ಸೊ ಅಲ್ಲಿಂದ ಬರುವಾಗ ಹಾಗೆ ಸ್ವಲ್ಪ ತರಕಾರಿ ಎಲ್ಲ ಬೇಕಿತ್ತು, ಮತ್ತು ಫ್ರೂಟ್ಸ್ ಎಲ್ಲ ಬೇಕಿತ್ತು, ಎಲ್ಲನೂ ತೊಗೊಂಡು ಹಾಗೆ ಬಂದೆ. ನಾನು ತರಕಾರಿ ಎಲ್ಲ ವಾರಕ್ಕೆ ಒಂದು ಸತಿ ತೊಗೊಂಬರ್ತೀನಿ. ಅಂದರೆ ಒಂದು ವೀಕ್ ಆಗುವಷ್ಟು ತರಕಾರಿಗಳನ್ನ ತೊಗೊಂಡ್ಬಿಡ್ತೀನಿ. ಮನೇಲಿ ಏನಾದರೂ ಇದ್ದರೆ ಅದನ್ನು ಬಿಟ್ಟು ಬೇರೆ ತರಕಾರಿ ತೊಗೊಳ್ತೀನಿ, ಅಥವಾ ಮಧ್ಯದಲ್ಲಿ ಏನಾದರೂ ಬೇಕಂದರೆ ಹಸ್ಬೆಂಡ್ ಕೈಲಿ ತರಿಸ್ಕೋತೀನಿ.
ಹೀಗೆ ಪ್ರತಿದಿನ ಆಚೆ ಹೋಗ್ತೀನಿ, ಬಟ್ ಪ್ರತಿದಿನ ಶಾಪ್ ಹತ್ರ ಹೋಗಿ ತರಕಾರಿ ತೊಗೊಳೋದೆಲ್ಲ ಅದೇನೋ ಬೋರಿಂಗ್ ಅನಿಸುತ್ತೆ. ಅದಕ್ಕೆ ವಾರಕ್ಕೆ ಎಷ್ಟಾಗುತ್ತೋ ಅಷ್ಟು ತೊಗೊಬಂದ್ಬಿಡ್ತೀನಿ. ಆ್ಯಕ್ಚುಲಿ ಸ್ಟಾಕ್ ಮಾಡೋದು ಒಳ್ಳೇದಲ್ಲ, ಫ್ರೆಶ್ಶಾಗಿ ತಂದು ತಿನ್ನಬೇಕು. ಬಟ್ ಏನೋ ಅದು ಪ್ರಾಕ್ಟೀಸ್ ಆಗಿಬಿಟ್ಟಿದೆ, ಹಾಗೆ ಮಾಡ್ಕೋತೀನಿ. ಈ ರೀತಿ ಒಂದು ಬಾಕ್ಸ್ಗಳಿಗೆ ಹಾಕಿ ಇಟ್ಕೊಬಿಡ್ತೀನಿ. ತುಂಬ ದಿನ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ ಅಂತ ಅನಿಸುತ್ತೆ ಈ ರೀತಿ ಬಾಕ್ಸ್ಗಳಿಗೆ ಹಾಕೋದ್ರಿಂದ. ಮತ್ತು ನೀಟಾಗಿರುತ್ತೆ ಫ್ರಿಜ್ಜು, ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ಏನು ಖಾಲಿ ಆಗಿದೆ ಅನ್ನೋದು ಕೂಡ ನೀಟಾಗಿ ಕಾಣಿಸುತ್ತೆ. ವೆಜಿಟೇಬಲ್ಸು ಅಷ್ಟೇ, ಆದಷ್ಟು ಕ್ಯಾರೆಟು ಮತ್ತು ಬೀನ್ಸ್ ಮಾತ್ರ ಪಕ್ಕಾ ಇರುತ್ತೆ. ಬೇರೆ ತರಕಾರಿನೂ ಅಷ್ಟೇ ಸ್ವಲ್ಪ ಚೇಂಜ್ ಮಾಡ್ತಾ ಇರ್ತೀನಿ. ವಾರದಲ್ಲಿ ಬೇರೆ ಏನಾದರೂ ಬದನೆಕಾಯಿ ಒಂದು ಸತಿ ತರೋದು, ಅಥವಾ ಮೂಲಂಗಿ ತರೋದು, ಹೀರೆಕಾಯಿ ತೊಗೊಬರೋದು, ನುಗ್ಗೆಕಾಯಿ ತರೋದು, ಈ ಥರ ಏನಾದರೂ ಸ್ವಲ್ಪ ಚೇಂಜ್ ಮಾಡ್ಕೋತಾ ಇರ್ತೀನಿ ಒಂದು ವೀಕಲ್ಲಿ. ಬೀನ್ಸು, ಕ್ಯಾರೆಟು, ನೌಕೋಲು, ಸಾರಿ, ಬೀಟ್ರೋಟು, ಕ್ಯಾರೆಟು, ಬೀನ್ಸ್ ಮಾತ್ರ ಯಾವಾಗಲೂ ಇರುತ್ತೆ. ಬೀಟ್ರೋಟ್ ಯೂಶ್ವಲಿ ಪಲ್ಯ ಜಾಸ್ತಿ ಮಾಡ್ತಿರ್ತೀನಿ. ಕ್ಯಾರೆಟು ಮತ್ತು ಬೀನ್ಸು ಯಾವಾಗಲೂ ಬೇಕೇ ಬೇಕಲ್ವ, ಯಾವುದೇ ಟಿಫನ್ ಮಾಡಬೇಕಂದ್ರು ಅನ್ನೋ ಥರ. ಬಟ್ ಬೀನ್ಸ್ ಇತ್ತು ಮನೇಲಿ, ಅದಕ್ಕೆ ತೊಗೊಂಬಂದಿಲ್ಲ ಇವತ್ತು. ಈ ರೀತಿ ಬಾಕ್ಸ್ಗಳಿಗೆ ಹಾಕ್ಕೊಂಬಿಟ್ಟು ನಾನು ಹೇಗಂದರೆ ಏನಾದ್ರು ತೊಗೊಂಬಂದರೆ ಆವಾಗಲೇ ಅದನ್ನ ಎತ್ತಿಟ್ಬಿಡ್ತೀನಿ. ಇಲ್ಲ ಅಂದರೆ ಮತ್ತೇನಾದರೂ ಮರೆತು ಆಮೇಲೆ ಮಾಡೋಣ ಬೇರೆ ಕೆಲಸ ಮಾಡೋಕ್ಕೋದ್ರೆ ಅಯ್ಯೋ ಆ ಕೆಲಸ ಹಂಗೆ ಎದ್ದೋಗುತ್ತೆ ಅಲ್ವಾ, ಮಾಡಬೇಕಲ್ವ ಮಾಡಬೇಕಲ್ಲ ಅನ್ನೋದೇ ಇರುತ್ತೆ ಮೈಂಡಲ್ಲಿ. ನಾನು ಬಟ್ಟೆನೂ ಅಷ್ಟೇ, ಮೇಲೆಯಿಂದ ಬಟ್ಟೆ ಎತ್ಕೊಂಬಂದಿದ ತಕ್ಷಣ ಮಡ್ಚಿಟ್ಬಿಟ್ರೆ ಸರಿ ಹೋಗುತ್ತೆ. ಇಲ್ಲ ಅಲ್ಲೇನಾದರೂ ಹಾಕಿದೆ ಅಂದರೆ ಅದು 2 ಡೇಸ್ ಬೇಕು ನನಗೆ, ಆ ಕಡೆ ಈ ಕಡೆ ಓಡಾಡ್ತಾ ಇರುತ್ತೆ. ಅದಕ್ಕೆ ತಂದಿದ ತಕ್ಷಣ ಸೋಫಾ ಮೇಲೆ ಹಾಕ್ಬಿಟ್ಟು ಕೂತ್ಕೊಬಿಡ್ತೀನಿ. ಸೋಫಾ ಮೇಲೆ ಹಾಕಿದ್ರೆ ಏನಾಗುತ್ತೆ, ನೀಟಾಗಿ ಕಾಣಿಸ್ಲೇಬೇಕಲ್ವ ಸೋಫಾ ಹತ್ರ. ಸೊ TV ನೋಡ್ಕೊಂಡು ಹಾಗೆ ಮಡ್ಚಿಟ್ಬಿಡ್ತೀನಿ. ಅದೊಂಥರ ಪ್ರಾಕ್ಟೀಸ್ ಆಗಿಬಿಟ್ಟಿದೆ ನನಗೆ. ಎಲ್ಲರಿಗೂ ಹಾಗೆ ಅನಿಸುತ್ತೆ, ಅಂದ್ಕೊಂಡಾಗ ಮಾಡಿಬಿಟ್ರೆ ಸರಿ ಹೋಗೋದಿಲ್ಲ ಅಂದರೆ ಹಾಗೆ ಇಟ್ಬಿಡ್ತೀವಿ. ಹಾಗೆ ಹಾಗೆ ಸ್ವೀಟ್ ಕಾರ್ನ್ ಕೂಡ ಒಂದು ತೊಗೊಂಡು ಬಂದೆ. ತುಂಬ ಫ್ರೆಶ್ಶಾಗಿತ್ತು. ಒಂದು 2-3 ತೊಗೊಂಡೆ. ಮತ್ತು ಅದು ಈ ಸ್ವೀಟ್ ಕಾರ್ನ್ ಹೇಗೆ ಅಂದರೆ ಒಂದು ಸ್ವಲ್ಪ ದಿವಸ ಇಟ್ಟರೆ ಸಾಕು, ಇತ್ತೀಚೆಗೆ ಹಾಲೆಲ್ಲ ಕಡಿಮೆ ಆಗಿಬಿಟ್ಟಿರುತ್ತೆ ಅದ್ರೊಳಗಿರೋ ಅಂಥದ್ದು. ಅದಕ್ಕೆ ಒಂದು ತೊಗೊಂಡು ಬಂದೆ, ನೋಡೋಣ. ಬೇಯಿಸೋದಿಲ್ಲ ನಾವು ಯೂಶ್ವಲಾಗಿ, ಏನಾದರೂ ಈ ರೀತಿ ಸಲಾಡ್ಗಳೇನಾದರೂ ಮಾಡಿದಾಗ ಆ ಥರ ಹಾಕಿದ್ರೆ ಆಗುತ್ತೆ ಅಂತಂದ್ಬಿಟ್ಟು ತೊಗೊಂಡಿರೋ ಅಂಥದ್ದು. ಕರ್ಬೇವಿನ ಸೊಪ್ಪು ಅಷ್ಟೇ, ಇದು 15 ಡೇಸ್ ಆಗಿದೆ ತೊಗೊಂಡು ಬಂದು. ಸತ್ಯನಾರಾಯಣ ಪೂಜೆ ಟೈಮಲ್ಲಿ ಹಸ್ಬೆಂಡ್ ತೊಗೊಂಬಂದಿರೋದು. ಇನ್ನೂ ಎಷ್ಟು ಫ್ರೆಶ್ ಆಗಿದೆ ನೋಡಿ. ಯೂಶ್ವಲಾಗಿ ತೊಳೆದ್ಬಿಟ್ಟು ಬಾಕ್ಸಿಗೆ ಹಾಕಿಟ್ಕೋತೀನಿ, ಬಟ್ ಇದು ತುಂಬ ದಿನ ಆಗಿತ್ತಲ್ಲ, ತೊಳೆದಿಟ್ರೆ ಮತ್ತೆ ಬ್ಲ್ಯಾಕ್ ಆಗಿಬಿಡುತ್ತೇನೋ ಯಾಕೆ ಅಂತಂದ್ಬಿಟ್ಟು ಹಾಗೆ ಹಾಕ್ಕೋತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಬಾಕ್ಸ್ ಹಾಕ್ಕೊಂಡು ಮಿಕ್ಕಿದ್ದನ್ನು ಕವರ್ಗೆ ಹಾಕಿ ಗಂಟು ಹಾಕಿಟ್ಬಿಟ್ರೆ ಎಷ್ಟು ಒಂದು ತಿಂಗಳು ಬೇಕಂದ್ರೂ ನೀವು ಕರ್ಬೇವಿನ ಸೊಪ್ಪನ್ನ ಸ್ಟೋರ್ ಮಾಡ್ಬೋದು. ಹಾಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೋತೀನಿ ಒಂದು ಬಾಕ್ಸ್ ತುಂಬ. ನನಗೆ ಅದೊಂದು ವೀಕ್ ಬರುತ್ತೆ. ಎಲ್ಲದಕ್ಕೂ ಕರ್ಬೇವಿನ ಸೊಪ್ಪು ಯೂಸ್ ಮಾಡ್ತೀನಿ ನಾನು, ಎಲ್ಲ ಪ್ರತಿ ಒಗ್ಗರಣೆಗೂ ಒಳ್ಳೇದಲ್ವಾ ಹೆಲ್ತ್ಗೆ. ತಿನ್ನಲ್ಲ, ತೆಗೆದು ಸೈಡ್ಗೆ ಇಡ್ತಾರೆ, ನಾನು ಒಬ್ಬಳೇ ತಿನ್ನೋದು. ಬಟ್ ಅದರೊಳಗಡೆ ಇರೋ ರಸನಾದರೂ ಬಿಟ್ಕೊಳ್ಳುತ್ತಲ್ವ ಅನ್ನೋ ಥರ. ಹಾಗೆ ಫ್ರೂಟ್ಸ್ ಕೂಡ ತೊಗೊಂಡು ಬಂದಿದ್ದೆ. ಆ ಫ್ರೂಟ್ಸ್ ಎಲ್ಲ ವಾರಕ್ಕಾಗೋಷ್ಟೆಲ್ಲ ತೊಗೊಂಬರಲ್ಲ, ಒಂದು 3 ಡೇಸ್ಗೆ ಆಗೋಷ್ಟೇ ತೊಗೊಂಬರ್ತೀನಿ. ಫ್ರೂಟ್ಸ್ ವಾರ ಪೂರ್ತಿ ಒಂದೇ ಫ್ರೂಟ್ ತಿನ್ಬೇಕಂದ್ರೆ ಬೋರ್ ಆಗ್ಬಿಡುತ್ತೆ. ಯೂಶ್ವಲಾಗಿ ನನಗೇ ಆಗೋದಿಲ್ಲ, ನನ್ನ ಮಗ ಇರಲಿ. ಏನಂದರೆ ಫ್ರೂಟ್ಸ್ ತಿನ್ನೋದು ಸ್ವಲ್ಪ ಹಿಂಸೆನೇ. ಬಾಳೆಹಣ್ಣು ಚೆನ್ನಾಗಿ ತಿಂತೀನಿ, ಬೇರೆ ಎಲ್ಲನೂ ಸ್ವಲ್ಪ ಕಷ್ಟ. ಅಂದರೆ ಜಂಕ್ ಫುಡ್ ಸ್ವಲ್ಪ ಕಡಿಮೆ ಮಾಡ್ತೀವಿ ನಮ್ಮ ಮನೇಲಿ. ಫ್ರೂಟ್ಸೇ ಡೈಲಿ ತಿನ್ನೋದೇ ಇಲ್ಲ ಅಂತಲ್ಲ, ತಿಂತೀವಿ. ಜೊತೆಗೆ ಫ್ರೂಟ್ಸ್ ಡೈಲಿ ಕಂಪಲ್ಸರಿ ಮಾಡ್ಕೊಂಬಿಟ್ಟಿದ್ದೀವಿ ಈಗ. ಅದಕ್ಕೆ ವೀಕ್ ಒಂದು 3 ದಿವಸಕ್ಕಾಗೋಷ್ಟು ಇವತ್ತು ಆರೆಂಜು ಮತ್ತು ಆ್ಯಪಲ್ಲು ಮತ್ತು ಗ್ರೇಪ್ಸ್ನ ತೊಗೊಂಬಂದಿದ್ದೀನಿ. ನಾಳೆ ಇನ್ನು 3 ಡೇಸ್ ಖಾಲಿ ಆದರೆ ಬೇರೆ ಚೇಪೆಕಾಯಿ ಆಗಲಿ, ಈ ರೀತಿ ಬೇರೆ ಏನಾದರೂ ದಾಳಿಂಬೆ ಆಗಲಿ ಈ ರೀತಿ ತೊಗೋತೀನಿ. ಬಾಳೆಹಣ್ಣು ಮಾತ್ರ ಕಂಪಲ್ಸರಿ ತೊಗೊಂಡು ಬರ್ತೀವಿ ಯಾವಾಗ್ಲೂ. ಏಲಕ್ಕಿ ಬಾಳೆಹಣ್ಣು ಕಡಿಮೆ ನಮ್ಮ ಮನೇಲಿ, ಈ ಥರ ದೊಡ್ಡ ಬಾಳೆಹಣ್ಣು ಇಷ್ಟ ನನಗೆ, ಸಿಕ್ಕಾಪಟ್ಟೆ ಇಷ್ಟ ಈ ಬಾಳೆಹಣ್ಣು. ನಾನು ಸ್ಮೂತಿಗಳು ಅದು ಇದು ಮಾಡ್ಕೋತಾ ಇರ್ತೀನಿ ಸ್ವಲ್ಪ ಜಾಸ್ತಿ ಬಾಳೆಹಣ್ಣಲ್ಲಿ. ಅದಕ್ಕೆ ಬಾಳೆಹಣ್ಣು ಕಂಪಲ್ಸರಿ ಇರುತ್ತೆ. ಮತ್ತು ನಾನು ಯಾವುದೂ ಫ್ರೂಟ್ಸು ಫ್ರಿಜ್ಜಲ್ಲಿ ಇಡೋದಿಲ್ಲ. ಫ್ರಿಜ್ಜಲ್ಲಿ ಇಟ್ಟರೆ ಏನಾಗುತ್ತೆ, ಫ್ರಿಜ್ಜಲ್ಲಿರೋ ಫ್ರೂಟ್ನ ತೆಗೆದು ಸ್ವಲ್ಪ ಆಚೆ ಇಟ್ಟು ಆಮೇಲೆ ತಿನ್ನಬೇಕು ಅಂತ ಹೇಳ್ತೀವಿ, <laughs> ಕೋಲ್ಡ್ ಇರುತ್ತೆ ಅಂತ. ಫ್ರೂಟ್ಸ್ ತಿನ್ನಬೇಕು ಅನ್ಸೋದೇ ಕಷ್ಟ. ಅದರಲ್ಲಿ ನಾವು ಮತ್ತೆ ಫ್ರಿಜ್ಜಲ್ಲಿ ಇಡೋದಕ್ಕಿಂತನೂ ಆಚೆನೇ ಇಟ್ಕೊಂಡ್ಬಿಟ್ರೆ ಆರಾಮಾಗಿ 3-4 ಡೇಸ್ ಏನೂ ಹಾಳಾಗೋದಿಲ್ಲ, ಚೆನ್ನಾಗೇ ಇರುತ್ತೆ. ಹಾಗೆ ಆಚೆನೇ ಇಟ್ಕೊಬಿಡ್ತೀನಿ. ಸೌತೆಕಾಯಿ ಅಷ್ಟೇ, ಸೌತೆಕಾಯಿ ಮಾತ್ರ ಪ್ರತಿ ಸತಿ ತರಕಾರಿ ತಂದಾಗ ತೊಗೊಂಡು ಬಂದೇ ಬರ್ತೀನಿ. ಸೌತೆಕಾಯಿ ಇದ್ದರೆ ನನಗೆ ಎಂಥ ಊಟ ಆದರೂ ಒಳಗೋಗುತ್ತೆ ಅಂತ ಹೇಳ್ಬೋದು. ನನಗೇನಾದರೂ ಇಷ್ಟ ಆಗಲ್ಲ ಸಾಂಬಾರುಗಳು, ಅಥವಾ ಏನಾದರೂ ಊಟ ತಿನ್ನೋಕೆ ಆಗ್ತಾಯಿಲ್ಲ ಅಂದಾಗ ಸೌತೆಕಾಯಿ ಒಂದು ಸ್ವಲ್ಪ ಕಟ್ ಮಾಡ್ಕೊಂಡು ಪ್ಲೇಟಲ್ಲಿ ಇಟ್ಕೊಂಬಿಟ್ಟು ಆರಾಮಾಗಿ ಕಣ್ಣು ಮುಚ್ಕೊಂಡು ಊಟ ಮಾಡಿಬಿಡ್ತೀನಿ ಹಾಗೆ ನಾನು. ಸೊ ತಂದಿರೋದನ್ನೆಲ್ಲ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ಟು ಎತ್ತಿಟ್ಬಿಟ್ರೆ ಒಂದು ಕೆಲಸ ಮುಗೀತು ಅಂತ. ಸಬ್ಗಳೇನು ತೊಗೊಂಬಂದಿಲ್ಲ ಇವತ್ತು. ಕೊತ್ತಂಬರಿ ಪುದೀನ ಬೇಕೇ ಬೇಕಲ್ವ, ಏನೇ ಟಿಫನ್ ಮಾಡಬೇಕು ಏನೇ ಸಾಂಬಾರು ಮಾಡಬೇಕಂದ್ರೂ ಕೂಡ ಇತ್ತು ಮನೇಲಿ ಸ್ಟಾಕು. ವಾರಕ್ಕೆ ಒಂದು ಕಟ್ಟು ಕೊತ್ತಂಬರಿ ಒಂದು ಕಟ್ಟು ಪುದೀನ ತೊಗೊಂಬಿಟ್ರೆ ನನಗೆ ಆರಾಮಾಗಿ 1 ವೀಕ್ ಬರುತ್ತೆ ಅದು. ಸೊಪ್ಪಿನ ಸಾರು ಮಾಡ್ಬೇಕಂದಾಗ ಅವತ್ತೇ ಸೊಪ್ಪು ತೊಗೊಂಬಂದು ಫ್ರೆಶ್ಶಾಗಿ ಅವತ್ತೇ ಸಾಂಬಾರು ಮಾಡ್ಕೋತೀನಿ. ಸೊಪ್ಪುಗಳು ಯಾವುದು ಕೂಡ ಸ್ಟಾಕ್ ಇಟ್ಕೊಳ್ಳಲ್ಲ, ಕೊತ್ತಂಬರಿ ಪುದೀನ ಮಾತ್ರ ಸ್ಟಾಕ್ ಇಡ್ತೀನಿ ಅಷ್ಟೇ. ಸೊ ಫ್ರಿಜ್ ಕೂಡ ಕ್ಲೀನ್ ಮಾಡ್ಕೋಬೇಕು. ಎಲ್ಲ ಕ್ಲೀನ್ ಮಾಡಿದೆ ಪೂಜೆಗೆ, ಮತ್ತೆ ಎಲ್ಲ ಮೆಸ್ಸಿ ಆಗಿದೆ. ಪೂಜೆಯಲ್ಲಿ ಜಾಸ್ತಿ ಜನ ಇದ್ವಲ್ಲ, ಎಲ್ಲ ಮೆಸ್ಸಿ ಮೆಸ್ಸಿ ಆಗಿದೆ, ಅದೊಂಚೂರು ಕ್ಲೀನ್ ಮಾಡ್ಕೋಬೇಕು. ನಂದೆಲ್ಲ ಮಾಡ್ಕೊಂಡು ಕೆಲಸ ಮಾಡ್ಕೊಳ್ಳೋಷ್ಟರಲ್ಲಿ ಹಸ್ಬೆಂಡ್ ಕೂಡ ಫೋನ್ ಮಾಡಿದ್ರು, ಬರ್ತೀನಿ ರೆಡಿಯಾಗಿರಿ ಬರ್ತಡೇಗೆ ಹೋಗೋಣ ಅಂತ. ಸೊ ರೆಡಿ ಆಗ್ತಾಯಿದ್ದೆ, ಓಕೆ ಅಂದ್ಬಿಟ್ಟು ಬಟ್ಟೆ ಎಲ್ಲ ಮೇಲೆ ಟೆರೆಸಲ್ಲಿ ಹಾಕಿದ್ದೆಲ್ಲ ಎತ್ಕೊಂಬರೋಷ್ಟರಲ್ಲಿ ಹಸ್ಬೆಂಡೇ ಬಂದರು. ಈಗ ರೆಡಿ ಆಗ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ಇವತ್ತೊಂದು ಸಿಂಪಲ್ ಮೇಕಪ್ ಲುಕ್ ಕೂಡ ಕ್ರಿಯೇಟ್ ಮಾಡೋಣ ಅಂತ ತೋರ್ಸೋಣ ವಿಡಿಯೋಲಿ ಅಂದ್ಕೊಂಡಿದ್ದೆ, ಬಟ್ ಟೈಮ್ ಆಗಿಬಿಟ್ಟಿತ್ತು. ಹಸ್ಬೆಂಡ್ ಬಂದುಬಿಟ್ರು, ಏನು ಮಾಡ್ಕೊಂಡಿಲ್ಲ, ಸಿಂಪಲಾಗಿ ಒಂದು BB cream ಹಾಕ್ಕೊಂಡು ಲಿಪ್ಸ್ಟಿಕ್ಕು ಐಲೈನರ್ನ ಹಾಕ್ಕೊಂಡಿದ್ದೆ ಅಷ್ಟೇ. ತುಂಬ ಸಿಂಪಲಾಗಿ ಒಂದು ಕುರ್ತಾ ಕೂಡ ಐರನ್ ಮಾಡ್ಕೊಂಡು ಜೊತೆ ಜೊತೆಗೆ ರೆಡಿ ಆಗ್ತಾಯಿದ್ದೆ. ಬರ್ತಡೇ ಕೂಡ ಹೋಗೋಣ ಬನ್ನಿ. ಸೊ ಹೀಗೆ ನನ್ನ ಡೇ ಆಯಿತು ಅಂತ ಹೇಳ್ಬೋದು. ಆ್ಯಕ್ಚುಲಿ ಇವತ್ತು ತುಂಬ ಚೆನ್ನಾಗಿ ಶೂಟ್ ಮಾಡಬೇಕು ಮೇಕಪ್ ಲುಕ್ಕನ್ನು, ತುಂಬ ಚೆನ್ನಾಗಿ ಕೇಳಿದ್ರಿ ನೀವು ಸಿಂಪಲ್ ಮೇಕಪ್ ಲುಕ್ಕನ್ನು ತೋರಿಸಿ ಅಂತ. ಬಟ್ ಆಗಿಲ್ಲ, ಹಸ್ಬೆಂಡ್ ಬಂದ್ರಲ್ಲ, ಟೈಮ್ ಆಯಿತು ಅಂತ ರೆಡಿ ಆಗಿಬಿಟ್ಟೆ.
ಈಗ ಹೊರಡ್ತಾ ಇದೀವಿ ಬರ್ತಡೇಗೆ. ಇಲ್ಲಿಂದ ಒಂದು 10 ಕಿಲೋಮೀಟರ್ಸ್ ಆಗುತ್ತೆ ಅನ್ಕೋತೀನಿ. ಸೊ ಬನ್ನಿ, ಹೇಗಾಗುತ್ತೆ ಬರ್ತಡೇ ಏನು ಅಂತ ವಿಡಿಯೋ ಮಾಡೋಕ್ಕಾದರೆ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ಜಸ್ಟ್ ಒಂದು ಡ್ರೆಸ್ ತೊಗೊಂಬಂದೆ, ಹೋಗಿ ನೋಡ್ಬೋದು. ಹಸ್ಬೆಂಡ್ ಕನ್ಫರ್ಮ್ ಮಾಡಿರಲಿಲ್ಲ ನನಗೆ, ಏನು ಹೋಗೋದಾ ಏನು ಅಂತಂದ್ಬಿಟ್ಟು. ಸರಿ ಅಂದ್ಬಿಟ್ಟು ಫೋನ್ ಮಾಡಿದ್ರು 6ಗೆ. ಸರಿ ಅಂತ ಹೋಗಿ ಒಂದು ಡ್ರೆಸ್ ತೊಗೊಂಬಂದೆ, ತೋರಿಸ್ತೀನಿ ಹೇಗಿದೆ ಏನು ಅಂತ ಅಂದ್ಬಿಟ್ಟು.
ಬಟ್ಟೆನೋ ಬಟ್ಟೆ.
ನೋಡ್ತಾ ಇರಿ, ನಾನು ಸಿಂಪಲ್ ಆಗಿ ಈ ರೀತಿ ಒಂದು ಕುರ್ತಾ ಹಾಕೊಂಡಿದ್ದೀನಿ ಅಷ್ಟೇನೆ, ಬೇರೆ ಏನಿಲ್ಲ.
ಕುರ್ತಾನ? ಹುಡುಗಿರ್ಗೂ ಕುರ್ತಾ ಇರುತ್ತಾ?
ಇನ್ನೇನಂತಾರೆ ಇದನ್ನ? ಮಗ ಫುಲ್ ಪ್ಯಾಕಪ್ ಆಗ್ಬಿಟ್ಟಿದೆ. ಲೈಟ್ ಆಫ್ ಮಾಡಪ್ಪ ಕಂದ. ಕತ್ಲು ಕತ್ಲು ಏನಾಗುತ್ತೆ?
ದೆವ್ವ.
ನೀನೇ ದೊಡ್ಡದೇವ. ಟೆಸ್ಟ್ ಇದೆ ನಾಳೆ, ಓದ್ದೆ. ಟೆಸ್ಟ್ ಇದೆ ನಾಳೆ. ಓದಿದ್ಯಪ್ಪ ಮಗನೇ? ಟೆಸ್ಟ್ ಇದೆ. ಕ್ಲಾಸ್ ವರ್ಕ್ನ ಸ್ಕೂಲಲ್ಲೇ ಬಿಟ್ಟು ಬಂದಿದ್ದಾನೆ. ಹಿಂಗೆ ನಮ್ಮ ಕತೆ. ನನ್ನ ಬೈಕ್ ಆಚೆನೇ ಇದೆ, ಹೌದು, ಒಳಗೆ ಹಾಕ್ಬೇಕು. ಪಾಪ ಹಾಕಿದ್ದಾರೆ. ಲೈಟ್ ಆಫ್ ಮಾಡೋದು ಯಾ ಚಿಂಟು? ಹಸ್ಬೆಂಡ್ ಒಳಗೆ ಹಾಕ್ಬಿಟ್ಟಿದ್ದಾರೆ. ಕಾರ್ ತೆಗಿತೀನಿ ಅಂದ್ರೆ ಅವರು ಕಾರ್ ತೆಗಿತಾ ಇದ್ದಾರೆ. ಬನ್ನಿ, ತೊಳಿತಿದ್ದಾರೆ ಕಾರ್. ಡಸ್ಟ್ ಜಾಸ್ತಿ ನಮ್ದು. ಮನೆ ಹೈವೇ ಪಕ್ಕ ಇರೋದ್ರಿಂದ ಸಿಕ್ಕಾಪಟ್ಟೆ ಡಸ್ಟ್ ಬರುತ್ತೆ. ಎಷ್ಟು ಮಟ್ಟಿಗೆ ಅಂದ್ರೆ ಸಿಕ್ಕಾಪಟ್ಟೆ. ಸಂಕ್ರಾಂತಿ ಹಬ್ಬ ಎಲ್ಲ ಅವ್ರು ನಾನ್ ವೆಜ್ ಮಾಡಲ್ಲ.
ಇಲ್ಲಿ ನೋಡಿ ಇಲ್ಲಿ. ಓಹೋ, ಪ್ರದೀಪ್ನ ಬಂದ್ಬಿಟ್ಟವನೇ. ಹೋಗಲ್ಲ, ಫೋಟೋ ಇಟ್ಕೊಂಬರೋಗಿಲ್ಲ ಕೇಕ್. ಹೋಗ ಚಿನ್ನ, ನೀಟಾಗಿ ವಿಡಿಯೋ ವಿಡಿಯೋ.
ದೊಡ್ಡ ಸೈಜೇ ತಗೊಂಡೆ ಅಂಕಲ್ ಒಂದು.
ಇಂಥ ಬಟ್ಟೆ ಮಾಡಿದ್ಯಾ ಹಂಗೈತೆ. ಹುಡುಗರ ದೊಡ್ಡವರ ದೊಡ್ಡವರ ಇಂಥವು ಮುಟ್ಟಲ್ಲ. ಅತ್ತೆ ಮುತ್ತು ಕೊಡು, thanks ಹೇಳು. ಏಯ್, ಮುತ್ತು ಕೊಟ್ಬಿಟ್ಟು thanks ಹೇಳು, thanks ಹೇಳು. ಹಾ, thanks ಹೇಳು, thanks.
ಮಂಡ್ಯದ ಕೆರಗೋಡಿನಲ್ಲಿ ಧ್ವಜ ಸಂಘರ್ಷ ವಿವಾದ. ಎಚ್ಡಿಕೆಗೆ ಮಂಡ್ಯ ಜನರ ಮೇಲಾಕೆ ಇಷ್ಟು ದ್ವೇಷ?
ಎರಡು ಎತ್ಕೊಂಬಿಡಿ, ಎರಡು ಇವು ಮಾಡ್ತಾ.
ಪ್ರತಿ ಮಾತಿನಲ್ಲೂ ಎಚ್ಡಿಕೆಗೆ ತಿವಿದ ಚಲುವರಾಯಸ್ವಾಮಿ.
ಮನು ಎಲ್ಲಾರ?
ಹೌದು, ಮಂಡ್ಯದ ಕೆರಗೋಡಿನಲ್ಲಿ ಹನುಮ ಧ್ವಜ ಇಳಿಸಿರುವ ವಿಚಾರವಾಗಿ ನಿನ್ನೆ ಬಿಜೆಪಿ ಜೆಡಿಎಸ್ ಪಾದಯಾತ್ರೆ ನಡೆಸಿ ಹೋರಾಟವನ್ನು
ಏಯ್ ಅಪ್ಪಯ್ಯ,
ಕಟ್ ಮಾಡ್ತೀಯಾ?
ಬಿಜೆಪಿಗೆ ಸೇರ್ಪಡೆಯಾಗಿ ಎಂದು ವಾಗ್ದಾಳಿ ನಡೆಸಿದರು.
ಹ್ಯಾಪಿ ಬಾಬಾ. ಹಾ, ನೀನು ಹೇಳು. ಗಾ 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 ಗಾ.
ಹೆಂಗೆ?
Happy birthday.
Happy birthday Jadu.
ಆ ನಿಂಗೆ ಅಬ್ಬಾ. ಇಲ್ಲೋಡ ಇಲ್ಲೋಡ. Happy birthday.
Mummy kick, ಪಾಪನ್ kick.
ಇದೆ. ಇರು ಇರು ಪಾಪಗೆ. ಹಾ, ನಗಿ ನಗಿ.
ಮನೆಗೆ ಬಂದ್ವಿ. ಈಗ ಜಸ್ಟ್ ಬಂದ್ವಿ. ಏನು ಕೆಲಸ ಇಲ್ಲ, ನಿದ್ದೆ ಬರ್ತಾಯಿದೆ ನಂಗೆ ಯಾಕೋ ಫುಲ್ ಒಂಥರ ಇವತ್ತು
ಒಂಥರ ಏನು ತಿನ್ನಕ್ಕೆ ಆಗ್ತಾ ಇಲ್ಲ ಒಮ್ಮೆ.
ಕತ್ತಿ ಇಲ್ಲಿ ಇಟ್ಕೊಂಡ್ಬಿಟ್ಟಿದೆ, ಏನು ತಿನ್ನೋಕ್ಕೆ ಆಗ್ತಾಯಿಲ್ಲ ಅಂತ ನನ್ನ ಮಗನಿಗೆ. ಅಲ್ಲಿ ಏನಾಯಿತು ಗೊತ್ತಾ, ಚಿಕನ್ ಮಾಡಿದರು, ನಮ್ಮ ಚಿಟ್ಟು ಚಿಕನ್ ತಿನ್ನೋಂಗಿರ್ಲಿಲ್ಲ, ಅದಕ್ಕೆ ಒಂಥರ ತಿನ್ನೋಕ್ಕಾಗಿಲ್ಲ ಅವನಿಗೆ. ನಾವು ಸತ್ಯನಾರಾಯಣ ಪೂಜೆ ಮಾಡಿಸಿದ್ವಲ್ಲ, 48 ಡೇಸ್ ನಾನ್ ವೆಜ್ ತಿನ್ನಬಾರ್ದು. ಅದಕ್ಕೆ ನಮ್ಮ ಬಾಸ್ಗೆ ಚಿತ್ರಾನ್ನ ತಿನ್ನೋಕ್ಕಾಗಲೇ ಇಲ್ಲ ಅಲ್ಲಪ್ಪ. ನಾನು ಹೇಳಿದೆ ಹೋಗ್ಬಿಡ ಟೆರೆಸ್ಗೆ, ಅಲ್ಲಿ ಸ್ಮೆಲ್ ಬರುತ್ತೆ, ತಿನ್ನೋಕ್ಕಾಗಲ್ಲ ಅಂತ.
ಟೆರೆಸ್ ಹೋಗ್ಲಿಲ್ಲ.
ಓ, ನಾನು ನೋಡಿದೆ ಸ್ಟೆಪ್ಸ್ ಹತ್ತಾ ಇದ್ದಿದ್ದು.
ನಾನು ರಿಷಿ ಫೋಟೋ ನೋಡಕ್
ಏನು ನೋಡಕ್ಕೋ ಹತ್ತದ ಮೆಟ್ಲು.
ಪ್ರದೀಪ್ ಅಣ್ಣ ಮೂಗ್ ಹತ್ರ ಇಟ್ಬಿಟ್ರು.
ನನಗೆ ತಿನ್ನೋಕ್ಕಾಗಿಲ್ಲ ಅಲ್ಲಪ್ಪ ಮಗನೇ. ಲೈಟ್ ಜಾಸ್ತಿ ಆಯಿತು. ಹೀಗಾಯಿತು ಇವತ್ತಿನ ಡೇ. ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಾಮೆಂಟ್ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್ ಬಾಯ್.
ಶೇರ್.